ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೩೭ನೆಯ ಪದ್ಯ ಈ ರೀತಿಯಲ್ಲಿದೆ. ಕಳಲೆ ನಿಜ ಹರ್ಷ ಬಾಷ್ಪದ ಮಳೆವನಿ ಧರ್ಮಾನುರಾಗ ಮೇಘಧ್ವನಿವಲ್ ಮೊಳಗುವಿನ ಮೆರಂಕೆಯ ಪೊಯಿಲ್ ಘಳಿಲನೆ ಕೂಗಿದುವು ಕೇಳ್ದನಿತ್ತ ನೃಪಾಲಂ. ಈಗ ಅದನ್ನು ವಿಂಗಡಿಸಿ ಓದೋಣ. ಕಳಲೆ ನಿಜ ಹರ್ಷ ಬಾಷ್ಪದ ಮಳೆ ಪನಿ ಮಳೆವನಿ ಧರ್ಮ ಅನುರಾಗ ಧರ್ಮಾನುರಾಗ ಮೇಘಧ್ವನಿ ಒಲ್ ಮೇಘಧ್ವನಿ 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 ಒಲ್ ಮೊಳಗುವಿನಂ ಎರಂಕೆಯ ಪೊಯಿಲ್ ಘಳಿಲನೆ ಕೂಗಿದುವು ಕೇಳ್ದನ್ ಇತ್ತ ನೃಪಾಲಂ. ಕಳಲೆ ನಿಜ ಹರ್ಷ ಬಾಷ್ಪದ ಮಳೆಬನಿ ಧರ್ಮಾನುರಾಗ ಮೇಘಧ್ವನಿವಲ್ ಮೊಳಗುವಿನಂ ಎರಂಕೆಯ ಪೊಯಿಲ್ ಘಳಿಲನೆ ಕೂಗಿದುವು ಕೇಳ್ದನಿತ್ತ ನೃಪಾಲಂ. ಇಲ್ಲಿ ಎರಡು ವಾಕ್ಯಗಳಿವೆ. ಆ ಎರಡು ವಾಕ್ಯಗಳಲ್ಲಿ ಎರಡು ಪ್ರತ್ಯೇಕ ಪ್ರತ್ಯೇಕ ಉಪವಾಕ್ಯಗಳಿವೆ. ಕಳಲೆ ನಿಜ ಹರ್ಷ ಬಾಷ್ಪದ ಮಳೆವನಿ ಒಂದು, ಧರ್ಮಾನುರಾಗ ಮೇಘಧ್ವನಿವಲ್ ಮೊಳಗುವಿನಂ ಎರಂಕೆ ಎರಡಾಯ್ತಲ್ಲ, ಎರಂಕೆಯ ಪೊಯಿಲ್ ಘಳಿಲನೆ ಕೂಗಿದುವು. ಅಲ್ಲಿಗೆ ಒಂದು ವಾಕ್ಯ ಮುಗೀತು. ಕೇಳ್ದನ್ ಇತ್ತ ನೃಪಾಲಂ ಎಂಬುದು ಇನ್ನೊಂದು ವಾಕ್ಯ. ಇಲ್ಲಿ ಏನಾಗಿದೆ? ಆ ಧರ್ಮವನ್ನು ಅನುಸರಿಸುತ್ತೇವೆ ಎಂಬ ಸಂಕಲ್ಪವನ್ನು ಮಾಡಿದ ಕೂಡಲೇ ಕೋಳಿಗಳಿಗೆ ಉತ್ಸಾಹ ಬಂದಿದೆ. ಕೋಳಿಗಳು ಉತ್ಸಾಹ ಬಂದಾಗ ತಮ್ಮ ಎರಂಕೆ, ಹಳಗನ್ನಡದಲ್ಲಿ ಎರಂಕೆ, ಹೊಸಗನ್ನಡದಲ್ಲಿ ರೆಕ್ಕೆ, ಆದಿಯ ಎಕಾರ ಇಲ್ಲವಾಗಿದೆ. ಮತ್ತೆ ಎರಂಕೆ, ಎರಂಕೆ ಎಂಬುದು ರಕ್ಕೆಯಾಗಿ ರೆಕ್ಕೆ ಆಗಿದೆ. ಎರಂಕೆ ರೆಕ್ಕೆ ಎಂಬ ಅರ್ಥ. ಕೋಳಿಗಳು ರೆಕ್ಕೆ ಬಡಿತವೆ. ಕೋಳಿಗಳಿಗೆ ಉತ್ಸಾಹ ಬಂದಾಗ ರೆಕ್ಕೆ ಬಡಿತವೆ. ಮತ್ತೆ ರೆಕ್ಕೆ ಬಡಿದು ಹಾರುವುದು ಉಂಟು, ಆದರೆ ಬಹಳ ಎತ್ತರಕ್ಕೆ ಹಾರಲಾರವು ಕೋಳಿಗಳು, ನಮ್ಗೆ ಗೊತ್ತಿದೆ. ಕಳಲೆ ನಿಜ ಹರ್ಷ ಬಾಷ್ಪದ ಮಳೆವನಿ. ಇಲ್ಲಿ ಅವುಗಳಿಗೆ ಸಂತೋಷ ಆಗಿದೆ ಮತ್ತು ಕಣ್ಣಿನಲ್ಲಿ ನೀರಿನ ಬಿಂದುಗಳು ಹೊರಸೂಸಿವೆ. ಬಾಷ್ಪ ಅಂದರೆ ಕಣ್ಣೀರು, ಕಣ್ಣೀರಿನ ಬಿಂದುಗಳು ಹೊರಸೂಸಿವೆ. ಕಳಲ್, ಕಳಲ್ ಅಂದರೆ ಕಳಚಿಕೊಳ್ಳು ಎಂಬ ಅರ್ಥ, ಬೀಳು ಎಂಬ ಅರ್ಥ ಉಂಟು. ಅಥವಾ ಹಾಗೆ ಕಳಚಿ ಬೀಳಲು ನೀರು. ಹರ್ಷಬಾಷ್ಪದ ಮಳೆಬನಿ, ಮಳೆ ಪನಿ ಮಳೆಬನಿ. ಧರ್ಮಾನುರಾಗ ಮೇಘಧ್ವನಿವಲ್ ಮೊಳಗುವಿನಂ. ಧರ್ಮದ ಮೇಲಿನ ಪ್ರೀತಿ ಎಂಬುದು ಮೇಘಧ್ವನಿಯ ರೀತಿಯಲ್ಲಿ ಮೊಳಗಿತೋ ಎಂಬಂತೆ ಎರಂಕೆಯ ಪೊಯಿಲ್ ಘಳಿಲನೆ ಕೂಗಿದು. ಘಳಿಲನೆ ಅಂತ ಹೇಳಿದರೆ ಅದು ಅನುಕರಣಾವ್ಯಯ. ಘಳಿಲನೆ ಶಬ್ದ ಮಾಡುತ್ತಾ ಎಂಬ ಅರ್ಥ. ಕೂಡಲೇ ಅವು ರೆಕ್ಕೆ ಬಡಿದು, ಸಂತೋಷದಲ್ಲಿ ಆ ಗಿಳಿಗಳು ರೆಕ್ಕೆಗಳನ್ನು ಬಡಬಡನೆ ಬಡಿದು. ಎರಂಕೆಯ ಪೊಯಿಲ್, ಪೊಯಿಲ್ ಅಂದರೆ ಹೊಡೆಯುವಿಕೆ ಎಂಬ ಅರ್ಥ. ಪೊಯಿಲ್ ರೆಕ್ಕೆಗಳನ್ನು ಬಡಿಯುವಿಕೆ. ಹಾಗೆ ಹಾಗೆ ಆ ಬಡಬಡನೆ ಅವು ಶಬ್ದ ಮಾಡಿದಾಗ ಆ ಶಬ್ದಗಳು ಹೇಗಿದ್ದುವು ಅಂದರೆ ಧರ್ಮಾನುರಾಗ ಎಂಬುದು ಮೇಘಧ್ವನಿಯ ಹಾಗೆ ಕೇಳಿಸಿತೋ ಎಂಬ ಹಾಗೆ. ಧರ್ಮಾನುರಾಗ ಮೇಘಧ್ವನಿವಲ್ ಮೊಳಗುವಿನಂ, ಧರ್ಮದ ಪ್ರೀತಿಯು ಮೇಘಧ್ವನಿಯ ರೀತಿಯಲ್ಲಿ ಮೊಳಗಿತೋ ಎಂಬ ಹಾಗೆ. ಎರಂಕೆಯ ಪೊಯಿಲ್, ಅವು ರೆಕ್ಕೆ ಬಡಿದಂತಹ ಧ್ವನಿ ಅದು ಹಾಗೆ ಕೇಳಿಸಿತು. ಎರಂಕೆಯ ಪೊಯಿಲ್ ಘಳಿಲನೆ ಕೂಗಿದುವು. ಕೂಗಿದುವು ಅಂತ ಹೇಳಿದರೆ ಎರಂಕೆಯ ಪೊಯಿಲ್, ಎರಂಕೆಯ ಹೊಡೆತ, ಘಳಿಲನೆ ಕೂಗಿದುವು. ಘಳಿಲನೆ ಆ ರೀತಿಯಲ್ಲಿ ಕೂಗಿದುವು. ಆ ಪೊಯಿಲ್ ಕೂಗಿದುವು, ಹೊಡೆತ ಕೂಗಿದುವು ಅಂದರೆ ಹೊಡೆತದ ಧ್ವನಿ ಕೇಳಿಸಿತು ಎಂಬರ್ಥ. ಕೇಳದನ್ ಇತ್ತ ನೃಪಾಲಂ, ಇತ್ತ ಈ ಕಡೆಯಲ್ಲಿ ನೃಪಾಲ ರಾಜ ಅದನ್ನು ಕೇಳಿದ. ಯಾವ ಧ್ವನಿ? ಆ ಕೋಳಿಗಳು ಬಡಬಡನೆ ರೆಕ್ಕೆ ಹೊಡೆಯುತ್ತಾ ಇರುವಂತಹದ್ದನ್ನು, ರೆಕ್ಕೆಯಲ್ಲಿ ಶಬ್ದ ಮಾಡ್ತಾ ಇರುವಂತಹದ್ದನ್ನು ಇತ್ತ ನೃಪಾಲ, ನೃಪಾಲ ರಾಜ ಯಶೋಮತಿ ಆತ ಕೇಳಿದ. ಅಂದರೆ ಇಲ್ಲಿ ಒಂದು ಮಳೆಗಾಲದ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಮಳೆಗಾಲ ಎಂಬುದು ಸಂತೋಷವನ್ನುಂಟು ಮಾಡುವಂತಹ ಒಂದು ಕಾಲ. ಮಳೆಗಾಲದ ಪ್ರಾರಂಭ ಎಂಬುದು ಸಂತೋಷವನ್ನುಂಟು ಮಾಡುವಂತಹದ್ದು. ಹೇಗೆ? ಹನಿ ಹನಿ ಮಳೆ ಬರ್ತದೆ, ಗುಡುವಿನ ಧ್ವನಿ ಕೇಳ್ತದೆ, ಮುಂದೆ ಚೆನ್ನಾಗಿ ಮಳೆ ಆಗಲಿದೆ, ಮಳೆಗಾಲ ಬರ್ತಾ ಇದೆ, ಭೂಮಿ ತಂಪಾಗಲಿದೆ ಎಂಬುದರ ಸೂಚನೆ, ಅಂದರೆ ಮಂಗಲದ ಸೂಚನೆ. ಹಾಗೆಯೇ ಈ ಕೋಳಿಗಳಿಗೆ ಕಣ್ಣುಗಳಿಂದ ನೀರಿನ ಬಿಂದುಗಳು ಸುರಿದುವು. ಕೋಳಿಗಳು ನಿಜವಾಗಿ ಕಣ್ಣೀರು ಸುರಿಸ್ತಾವೋ ಏನೋ ಅದು ನಮಗೆ ತಿಳಿಯದು. ಆದರೂ ಕೂಡ ನಮಗೆ ಸಂತೋಷವಾದಾಗ, ಉತ್ಸಾಹವಾದಾಗ, ಆನಂದವಾದಾಗ ಕಣ್ಣಿನಲ್ಲಿ ನೀರು ಬಿಂದುಗಳ ರೂಪದಲ್ಲಿ ಸುರಿಯುವಂಥ ಸಂದರ್ಭ ಇದೆ. ಹಾಗೆ ಘಳಿಲನೆ ಇಲ್ಲಿ ಅವು ಆ ಧ್ವನಿ ಕೇಳಿಸಿತು, ಮೇಘಧ್ವನಿ ಕೇಳಿಸಿತು, ನೀರು ಸುರಿಯಿತು ಎಂಬ ಹಾಗೆ ಕಣ್ಣಿನಿಂದ ನೀರು ಸುರಿಯಿತು, ರೆಕ್ಕೆಯ ಧ್ವನಿ ಮೇಘಧ್ವನಿಯ ಹಾಗೆ ಕೇಳಿಸಿತು. ಆ ಧ್ವನಿ ಯಾವುದು? ಧರ್ಮಾನುರಾಗ. ಅದುವೇ ಮೇಘಧ್ವನಿಯ ಹಾಗೆ ಕೇಳಿಸಿತು. ರಂಕೆಯ ಪೊಯಿಲ್ ಘಳಿಲನೆ ಕೂಗಿದು. ಇವೆಲ್ಲ ಕೂಗಿದು ಅಂದರೆ ಧ್ವನಿ ಮಾಡಿದು ಅಂತ ಅರ್ಥ. ಈ ಧ್ವನಿ ಆಯಿತು ಎಂಬಲ್ಲಿ ಒಂದು ವಾಕ್ಯ ಮುಗಿಯುತ್ತದೆ. ಹೀಗೆ ಧ್ವನಿಯಾದಾಗ ಕೇಳಿದಂ ಇತ್ತ ನೃಪಾಲಂ, ಈ ಕಡೆಯಲ್ಲಿ ನೃಪಾಲ ಕೇಳಿದ. ಈಗ ಇಡೀ ಕಥೆ ಯಶೋಧರ ಚಂದ್ರಮತಿಯರ ಕಡೆಗೆ ಬರ್ತಾ ಇದೆ. ಆ ಕಥೆಯ ತಿರುವು, ಆ ತಿರುವನ್ನು ಒಂದೇ ಮಾತಿನಲ್ಲಿ ಹೇಳ್ತಾ ಇದ್ದಾನೆ. ಅವು ಹೀಗೆ ಧ್ವನಿ ಮಾಡಿದಾಗ ಕೇಳದಂ ಇತ್ತ ನೃಪಾಲಂ. ಈಗ ಯಶೋಮತಿಯ ಕಡೆಗೆ ಬಂತು. ಯಶೋಮತಿ ಯಶೋಧರನ ಮಗ, ಈಗ ರಾಜನಾಗಿರುವವನು, ಅವನೇನು ಮಾಡಿದ ಎಂಬಂತಹದ್ದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾನೆ. ಕಥೆ ಮತ್ತೆ ಮುಂದುವರಿತದೆ, ಕಥೆ ತಿರುವನ್ನು ಪಡೆಯುತ್ತದೆ. ಈಗ ತಮ್ಮ ಜನ್ಮಾಂತರದ ನೆನಪಾದಂತಹ ಕೋಳಿಗಳು ಧರ್ಮಾಚರಣೆಯನ್ನು, ಪಂಚಾಣುವ್ರತವನ್ನು ಸ್ವೀಕರಿಸಿದ್ದರಿಂದ ಅವು ಮೊದಲಿನ ಕೋಳಿಗಳಾಗಿಲ್ಲ. ಅವುಗಳ ಹೃದಯ ಸುಸಂಸ್ಕೃತವಾಗಿದೆ, ಅವುಗಳ ನಿಶ್ಚಯ ದೃಢವಾಗಿದೆ, ಧರ್ಮಾಚರಣೆಯ ನಿಶ್ಚಯ ದೃಢವಾಗಿದೆ. ಆದ್ದರಿಂದ ಅವು ಕೇವಲ ಗೂಡಿನ ಕೋಳಿಗಳಲ್ಲ. ಅಲ್ಲದೆ ಅವುಗಳಿಗೆ ತಮ್ಮ ಪೂರ್ವಜನ್ಮದ ಸ್ಮರಣೆ ಬಂದಿದೆ. ಯಾವ ಕಾರಣದಿಂದ? ಅಕಂಪನರ ಉಪದೇಶವನ್ನು ಕೇಳಿದ ಕಾರಣದಿಂದ. ಆದ್ದರಿಂದ ಅವು ಈಗ ಬೇರೆ ಕೋಳಿಗಳಾಗಿವೆ. ಅವುಗಳ ಜೀವಗಳು ಸುಸಂಸ್ಕೃತವಾಗಿವೆ, ಆದರೆ ಶರೀರ ಕೋಳಿಗಳದೇ ಆಗಿದೆ. ಯಾವಾಗ ಈ ಥರದ ಜ್ಞಾನ ಉಂಟಾಗ್ತದೋ ಆವಾಗ ಆ ಜೀವನ ಮುಗಿಯಬೇಕು. ಆ ಜ್ಞಾನ ಉಂಟಾದ ಕೂಡಲೇ ಆ ಜೀವನ ಮುಗಿದು ಅದು ಬೇರೆ ಜೀವನವಾಗ್ತದೆ. ಹಾಗೆ ಅದು ಎಲ್ಲ ಕಥೆಗಳಲ್ಲಿ ಹಾಗೆ ಬರ್ತದೆ. ಹಾಗೆ ಆ ಜೀವನ ಮುಗಿಯುವಂತಹ ಸಂದರ್ಭ ಇಲ್ಲಿ ಬರ್ತದೆ. ಕೇಳ್ದಂ ಇತ್ತ ನೃಪಾಲಂ, ಅವನೇನು ಮಾಡಿದ ನೃಪಾಲ ಎಂಬುದು ಮುಂದಿನ ಪದ್ಯದಲ್ಲಿದೆ. ನಮಸ್ಕಾರ.